ನಮ್ಗೆ ನ್ಯಾಯ ಸಿಕ್ಕಿಲ್ಲ. ಇರಮ್ಮ, ಒಬ್ಬರು ಒಬ್ಬರು ಮಾತಾಡಿ.
ಇಲ್ಲ, ಅರೆಸ್ಟ್ ಮಾಡಿ ಮಾಡಿ, ನಮ್ಮನ್ನು ಅರೆಸ್ಟ್ ಮಾಡಿ.
ಏ, ಇರಪ್ಪ. ಏ, ಇರ, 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 ಏ, ಇರಪ್ಪ.
ಇಲ್ಲಾಂದ್ರೆ ಎಲ್ಲ ತಹಸೀಲ್ದಾರ್ ಬಂದಿಲ್ಲ, ನಮ್ಮ ಅಹವಾಲು ತಗೊಂಡು ತಗೊಂಡಿಲ್ಲ, ನೀವೇ ಬಂದಿರಿ.
ದಯವಿಟ್ಟು ಹೇಳ್ತೀವಿ, ತಹಶೀಲ್ದಾರ್ ಸಂಪೂರ್ಣವಾಗಿ ರೈತರನ್ನ ವಿಲ್ ಮಾಡಿದ್ದಾರೆ. ಸುಮಾರು
ತಹಸೀಲ್ದಾರ್ ಹಟಾವೋ, ಶ್ರೀನಿವಾಸಪುರ ಬಚಾವೋ. ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ, ತಹಸೀಲ್ದಾರ್ ಹಟಾವೋ. ಭ್ರಷ್ಟ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ, ಬೇಜವಾಬ್ದಾರಿ ಆರಪ್ಪ ರವಿಕೀರ್ತನ್ಗೆ ಹೇಳಿ ಧಿಕ್ಕಾರ.
ಸರ್ ಇವ್ರೆ, ಕೊಡ್ತಾ ಇದ್ದೀವಿ, ನಿಮ್ಮ ಮನವಿ ಸ್ವೀಕರಿಸಿದ್ದೀನಿ, ದಯವಿಟ್ಟು ಬಗೆಹರಿಸ್ತೀನಿ ಅಂತ ಒಳ್ಳೆಯ ಮಾತಲ್ಲಿ ನುಣುಪಾಗಿ ಕಳಿಸ್ಕೊ ರೈತರು. ಅಂದ್ರೆ ರೈತರು ಇವತ್ತು ಲೆಕ್ಕಕ್ಕಿಲ್ಲ ಅವರಿಗೆ. ಯಾರೋ ಒಬ್ಬ ಉದ್ಯಮಿ ಬಂದ್ರೆ ಅವನಿಗೆ ರಕ್ಷಣೆ ಕೊಡ್ತಾರೆ, ಅವ್ನು ಸಹಕಾರ ಕೊಡ್ತಾರೆ. ಒಂದೊತ್ತು ತುತ್ತು ಊಟಕ್ಕೆ ನಾವು ತಂದುಕೊಡಂತ ರೈತರಿಗೆ ಗೌರವ ಇಲ್ಲ. ಸುಮಾರು ಸಲ ಹೇಳಿದ್ವಿ, ಬ್ಯಾಂಕ್ ಸಭೆ ಕರೀರಿ, ತಾಲೂಕು ಅಧಿಕಾರ ಸಭೆ ಕರೀರಿ, ರೈತ ತುಂಬಾ ಸಮಸ್ಯೆ ತುಂಬಾ ಇದೆ. ಒಬ್ಬ ಪಾಣಿ ತಗೋಬೇಕಾದ್ರೆ, ಒಂದು ಪಿ ಎನ್ ತಗೋಬೇಕಾದ್ರೆ ಆರು ತಿಂಗಳು ವರ್ಷ ಆಗುತ್ತೆ ಒಬ್ಬ ರೈತ. ಅವನಿಂದ ಐದು ಸಾವಿರ ಹತ್ತು ವಸೂಲು ಮಾಡ್ತಾ ಇದ್ದಾರೆ, ಬಿ ಎಗ್ಲಿಂದ ಆರ್ ಎಗ್ಲಿಂದ ಹಿಡಿದು. ಇರ್ಲಿ, ಅದಕ್ಕೇನು ಕೆಲಸ ಮಾಡ್ತಾ ಇದ್ದಾರಾ? ಇಲ್ಲ ಇಲ್ಲ ಇರಪ್ಪ. ಇಂಥ ಸುಮಾರು ಒತ್ತುವರಿ ಆಗಿರ್ತಕ್ಕಂಥ ಕೆರೆಗಳು ಹೇಳಿದೀವಿ, ರಾಜಕಾರಣ ಹೇಳಿದೀನಿ. ಮನೆ ಲೋಕಾಯುಕ್ತ ಇರಪ್ಪ ಸರ್ ಹೇಳಿದಾಗ ಅವ್ರು ಹೇಳಿ ಗೊತ್ತಾ, ನೀವಿರಿ ನಿಮ್ದು ನಾನು ಬರ್ತೀನಿ, ಇವತ್ತು ಪರಿಸರ ಕೆಟ್ಟೋಗ್ಬಿಟ್ಟಿದೆ, ಕೆರೆ ಉಳಿಸ್ಕೋಬೇಕು, ನಮ್ಮ ರಕ್ಷಣೆ ಅಂತ ಹೇಳಿದ್ರು ಅವರು. ಇವ್ರು ಜವಾಬ್ದಾರಿ ಇಲ್ಲ. ಸುಮಾರು ಅರ್ಜಿ ಕೊಟ್ಟಿದ್ದೀವಿ, ಇಂಥ ಕೆರೆಯಲ್ಲಿ ಒತ್ತುವರಿ ಆಗಿದೆ, ಮರಗೆ ಕಿತ್ತಾಕ್ಬಿಡ್ತಾ ಇದ್ದಾರೆ, ಓಡಿ ಹೋಗಿ ಕಿತ್ತಾಕಿದ್ದಾರೆ ಅಂತ ಹೇಳಿದೀವಿ. ಬಂದೇ ಇಲ್ಲ. ಇವ್ರ ಮೇಲೆ ಏನ್ ತೊಂದರೆ ನಮ್ಗೆ ಗೊತ್ತಿಲ್ಲ. ಆರಪ್ಪ ಅವ್ರಿಗೆ ಫೋನ್ ಮಾಡಿದೆ, ನಾನು ನೋಡ್ಕೊಂಡು ಬಂದಿದ್ದೀನಿ, ಸಿಕ್ ಸಿಕ್ ಮರಗಳು ಅಂತ ಹೇಳ್ತಾರೆ. ಸಿಕ್ ಮರ ಉಂಟು ದೊಡ್ಡಾಗುತ್ತ ಬೇಜವಾಬ್ದಾರಿದವರು. ಇಪ್ಪತ್ತು ಸಾವಿರ ಗಿಡ ಉಣಿದಾರೆ ಆ ಕೆರೆಯಲ್ಲಿ. ಒಂದು ಗಿಡ ಎಲ್ಲ ಕಿತ್ಬಿಟ್ಟು ರಚನೆ ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಕೋಡಿ ಕಿತ್ತಾಕಿದ್ದಾರೆ. ನಾವ್ ಇವ್ರಿಗೇನ್ ಕಣ್ಣು ಕಾಣೋದಿಲ್ಲ. ಸುಮ್ಮನೆ ನೆಪಕ್ಕೆ ಪಂಚಾಯತ್ಗೆ ಹೇಳ್ಬಿಟ್ಟು ಜೆ ಸಿ ಬಿ ತಕೊಂಡ್ಬಿಟ್ಟು ದುಡ್ಡು ಖರ್ಚು ಮಾಡ್ಬಿಟ್ಟು ಬಾಣಿ ಹಾಕ್ಬಿಟ್ರೆ ಆಗೋಯ್ತಾ ಒತ್ತುವರಿ? ಇರೋ ಬಿರಪ್ಪ, ಏನ್ ಕರ್ತ ಅವಶ್ಯ ಹೇಳ್ಬೇಕಾಗಿತ್ತು? ಮಾಡ್ಬೇಡ್ರಿ ನೀವು. ದುಡ್ಡು ಸರ್ಕಾರ ದುಡ್ಡು ಡ್ಯೂಟಿ ಮಾಡೋದಕ್ಕೆ ಕೆಲಸ ಮಾಡ್ತೀರಿ ನೀವು. ಯಾವೊಬ್ಬ ರೈತ ನಾವು ಸಹಕಾರ ಕೊಡ್ತೀವಿ ನಿಮ್ಗೆ, ನಿಮ್ ಕಾನೂನಲ್ಲಿ ನೀವು ಮಾಡಿ, ನಾವು ನಿಮ್ಗೆ ವಿರೋಧ ಇಲ್ಲ, ನಾನಾಗ್ಲಿ ನೀನಾಗ್ಲಿ. ಬಲಿಯಾಟಿಗಳು ಮಾತ್ರ ನೀವು ಉಳಿಸ್ಕೊಂತೀರಿ, ಅಮಾಯಕ ರೈತರು ಒಂದ್ ಎಕರೆ ಎರಡು ಎಕರೆ ನೀವು ಉಳುಮೆ ಮಾಡ್ಕೊ ಬಿಡುವುದಿಲ್ಲ. ಇದು ನ್ಯಾಯನಾ ಸರ್ಕಾರದ?
ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಏನಿವತ್ತು ತಾಲೂಕು ಕಚೇರಿ ಮುಂದ್ಗಡೆ ಹೋರಾಟ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಈ ಒಂದು ನಮ್ಮ ತಾಲೂಕಿನಲ್ಲಿ ಏನು ನಮ್ಮ ಕಸ್ಬಾ ಹೋಬಳಿಯಲ್ಲಿ ಕೆರೆಯಲ್ಲಿ ಹಾಕಿದ್ದಂಥ ಹತ್ತೊಂಬತ್ತು ಸಾವಿರ ಸಸಿಗಳು ಎಲ್ಲ ಕೊಯ್ಕೊಂಡು ಹೋಗ್ಬಿಟ್ಟವ್ರೆ. ನಮ್ಮ ಈ ಆರ್ಯಪ್ಪ ರವಿಕೀರ್ತಿ ಇದ್ದಾನಲ್ಲ, ಒಬ್ಬ ರೈತನ ಯಾವ್ದಾನ ಒಂದು ಮರ ಎರಡು ಮರ ಕೊಯ್ಕೊ ಬಂದ್ರೆ ಒಡ್ಕೊ ಬಂದ್ರೆ ಮನೆ ಕಾರ್ಯಗಳು ಇದಕ್ಕೆ ಶುಭ ಕಾರ್ಯಗಳಿಗೆ ಅಂಥವ್ರ ಮೇಲೆ ಎಫ್ I R ಹಾಕ್ತಾನೆ ಇವನು ರವಿಕೀರ್ತಿ. ಹತ್ತೊಂಬತ್ತು ಸಾವಿರ ಮರಗಳು ಏನಾಯ್ತು ಇವತ್ತು ಹೇಳ್ಬೇಕು ರವಿಕೀರ್ತಿ. ಅದೊಂದು ಸಬ್ಜೆಕ್ಟ್. ಎರಡನೇದು, ಕೆ ಸಿ ಅಲ್ಲಿ ಹೋರಾಟಗಳನ್ನು ಮಾಡಿ ಶ್ರೀನಿವಾಸಪುರ ತಾಲೂಕಿಗೆ ನೀರು ತಂದ್ವಿ, ಕೋಲಾರ ಜಿಲ್ಲೆಗೆ ನೀರು ತಂದ್ವಿ. ಆದರೆ ನಮ್ಮ ತಾಲೂಕಿನಲ್ಲಿ ನೀರು ಹರಿತಾ ಇಲ್ಲ. ಮೂರನೇ ಶುದ್ಧೀಕರಣ ಮಾಡಿ ನೀರು ಹರಿಸಿ ಅಂತೇಳಿ ನಮ್ಮ ಹೋರಾಟ ಇದೆ. ಅದಕ್ಕೆ ತಕ್ಷಣ ಸ್ಪಂದಿಸಬೇಕು ಸರ್ಕಾರ. ನಮಗೆ ಕೆ ಸಿ ಅಲ್ಲಿ ನೀರು ಕೊಟ್ಟ ನೀರಿಗೆ ಸಾವಿರದ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಒಂದೇ ಸಾರಿ ಅಮೌಂಟ್ ರಿಲೀಸ್ ಮಾಡಿದಂಥ ಧೀಮಂತ ನಾಯಕ ಸಿದ್ದರಾಮಯ್ಯನವರು. ಇವತ್ತು ಸಿದ್ದರಾಮಯ್ಯನವರೇ ಮೂರನೇ ಶುದ್ಧೀಕರಣ ಮಾಡಿ ನಮಗೆ ನೀರು ಕೊಡಿ ಅಂತ ನಿಮ್ಮನ್ನ ಬೇಡ್ಕೊಳ್ತಾ ಇದ್ದೀವಿ. ಜೊತೆಗೆ ಎತ್ತಿನಹೊಳೆ ನೀರು ಆದಷ್ಟು ಬೇಗ ನಮ್ಮ ಕೋಲಾರ ಜಿಲ್ಲೆಗೆ ಐದು ಟಿ ಎಂ ಸಿ ನೀರು ಬರಬೇಕು, ಕುಡಿಯೋ ನೀರು. ಆ ನೀರನ್ನ ತಕ್ಷಣ ನಮ್ಮ ಕೋಲಾರ ಜಿಲ್ಲೆಗೆ ಹರಿಸುವ ಒಂದು ಪ್ರಯತ್ನ ನೀವು ಮಾಡಬೇಕು ಅಂತೇಳಿ ಆ ಸರ್ಕಾರನ ಒತ್ತಾಯ ಮಾಡೋದ್ರ ಜೊತೆಗೆ ಏನು ನಮ್ಮ ತಾಲೂಕಿನಲ್ಲಿ ತಾಲೂಕು ಆಡಳಿತ ತುಂಬಾ ಕುಸ್ತಿದೆ, ಅಧಿಕಾರಿಗಳನ್ನ ಹೇಳೋರಿಲ್ಲ ಕೇಳೋರಿಲ್ಲ, ಲಂಚಾವತಾರ ನಡೀತಾ ಇದೆ. ಅದನ್ನೆಲ್ಲ ಡಿಸ್ಕಷನ್ ಮಾಡೋಣ ಅಂತೇಳಿ ತಾಲೂಕು ತಹಸೀಲ್ದಾರ್ ಅವ್ರ ಹತ್ರ ಮನವಿ ಮಾಡಿದ್ದೀವಿ. ಅವರು ತಾಲೂಕು ಅಧಿಕಾರಿಗಳ ಸಭೆ ಕರಿತೀವಿ ನಿಮ್ಮ ರೈತ ಮುಖಂಡರ ಮುಖಾಂತರ ನಿಮ್ಮ ಸಮ್ಮುಖದಲ್ಲಿ ಅಂತೇಳಿ ಹೇಳಿದ್ರು. ಆದ್ರೆ ಇದುವರೆಗೂ ಅವರು ಆ ಕೆಲಸ ಮಾಡಲಿಲ್ಲ. ನಾವು ಯಾವತ್ತೇ ಪ್ರತಿಭಟನೆ ಮಾಡಿದ್ರು ಸಹ ತಹಸೀಲ್ದಾರರು ಈ ನಮ್ಮ ಪ್ರತಿಭಟನೆ ಮನವಿ ಪತ್ರ ತಗೊಳ್ಳೋದಾಗ್ಲಿ, ಬಂದು ನಮ್ಮ ರೈತರಿಗೆ ಸ್ಪಂದನೆ ಮಾಡೋದಾಗ್ಲಿ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ತಾಲೂಕು ಕಚೇರಿ ಮುಂದ್ಗಡೆ ಧರಣಿ ಮಾಡಿದ್ವಿ. ಈ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಇವತ್ತಿಗೆ ಎಂಟು ದಿವಸಕ್ಕೆ ಎ ಸಿ ಮೇಡಮ್ ಅವ್ರನ್ನ ಮತ್ತೆ ಆರ್ ಎಫ್ ರವಿಕೀರ್ತಿನ ಮತ್ತೆ ಈ ಇದು K C L A W Ramesh ಅವ್ರನ್ನ ಮತ್ತೆ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸೇರಿ ನಾಲ್ಕು ಜನ ಇರ್ತೀವಿ, ನಿಮ್ಮ ಸಭೆಯಲ್ಲಿ ಚರ್ಚೆ ಮಾಡ್ಕೊಳ್ಳಿ, ರೈತರ ಸಮಸ್ಯೆಗಳನ್ನ ಪರಿಹಾರ ಆಗೋಂಗೆ ನಾನು ನಮ್ಮ ಜವಾಬ್ದಾರಿ ತಗೊಳ್ತೀನಿ ಅಂತೇಳಿ ಮನವಿ ಪತ್ರ ತಗೊಂಡು ತಗೊಂಡೋದ್ರು. ಅವ್ರಿಗೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಮುಂದಿನ ಬುಧ ಸೋಮವಾರಕ್ಕೆ ನಾವು ಒಪ್ಪಿಗೆ ಕೊಟ್ಟಿದ್ದೀವಿ ಸಭೆಗೆ. ಈ ಸಭೆ ಏನನ್ನ ಆಗ್ಲಿಲ್ಲ ಅಂದ್ರೆ ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ರೈತ ಸಂಘಟನೆಯಿಂದ ಮುತ್ತಿಗೆ ಹಾಕೋ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.